ಹೇಳ್ತಿದ್ದೀರಾ ಈಗ ನಾಲ್ಕು ಎಕರೆ ಇಪ್ಪತ್ತೊಂಬತ್ತು.
ಅಲ್ಲಲ್ಲ, ಉಳಿದಿದೆ ಅಂತ ಹೇಳ್ತಾರೆ ಅಂತ ಹೇಳ್ತಾರೆ.
ರೋಡಲ್ಲಿ ರೋಡ್ನಲ್ಲಿ ಉಳಿದಿರೋದು ನಮಗೆ ಪರಿಹಾರ ಕೊಟ್ಟು ನೀವು ನಾವು ಜಾಗಕ್ಕೆ ಪರಿಹಾರ ಕೊಟ್ಟು
ಹಾ
ಹಾ,
ಎಕ್ಸ್ಟ್ರಾ ಜಾಗ ಪಕ್ಕದಲ್ಲಿ ರೋಡ್ನಲ್ಲೇ ಉಳಿದಿದೆ ಅಂತ ಹೇಳ್ತಾರೆ. ಈಗ ಹಳ್ಳಿ ತಾಲೂಕು ಆಫೀಸರು
ಅಂದ್ರೆ ಎಲ್- ಹೋಗಿದ್ರು ಸಹ ನಿಮ್ಗೆ ಉಳ್ದೋಗಿದೆ ಜಾಗ ಅಂತ.
ಉಳಿದಿದೆ, ಪಾಣಿ ಗೊತ್ತಾಗಿದೆ ನಮಗೆ.
ದುಡ್ಡು ಮಾತ್ರ ನಿಮ್ಗೆ ತಗೊಂಡಿದ್ದೀರಾ?
ದುಡ್ಡು ಬರ್ಕೊಟ್ಟು ಕೊಟ್ಟವ್ರೆ.
ಎಷ್ಟು ಬರ್ಕೊಟ್ ಅದೇ ಎಷ್ಟು ಹೋಗಿದೆ?
ನಮ್ದು ಹೋಗಿದೆ ನೋಡಿ ಇಲ್ಲಿ ಒಂದು ಒಂದು ಹದಿಮೂರು ಕುಂಟೆ, ಒಂದು ಹತ್ತು ಕುಂಟೆ, ಒಂದು ಎರಡು ಕುಂಟೆ, ಈ ಥರ ಎಲ್ಲ ಡಿವೈಡ್ ಆಯ್ತು.
ಹದಿಮೂರು ಗುಂಟೆ. ಹಾ ಹಾ
ಒಂದೇ ಬೋರ್ಡು ಸುಮಾರು ಆಗೋದು ಬಂದಿದೆ.
ಹಾ, ಇದಕ್ಕೆಲ್ಲ ದುಡ್ಡು ಬಂದಿದ್ಯಾ? ಹಾ,
ಇನ್ನು ಉಳಿಕೆ ಪಾಣಿ ಬಂದಿದಲ್ಲ
ಉಳಿಕೆ ಪಾಣಿ ನಿಮ್ಮ ಹೆಸರಲ್ಲೇ ಬರ್ತಿದೆ ಅಲ್ವಾ?
ಸರ್, ಜಾಗ ರೋಡಲ್ಲಿದೆ ಅಂತ ಹೇಳ್ತಾರಲ್ಲ ಮೇಡಮ್ ಅವರೇ.
ಅದೇ ನಿಮ್ ಜಾಗ ಏನ್ ಉಳಿದಿದೆ ಐದು ಗುಂಟೆ ಅದಿರುತ್ತೆ.
ಪಕ್ಕದಲ್ಲಿ ಉಳಿದಿದೆ, ನಮ್ಮ ಕಡೆ ನಮ್ಮ ಕಡೆ ಕೊಟ್ಟರು ಮೇಡಮ್ ಅವರೇ. ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ಇದೊಂದು ಬೌಂಡ್ರಿ,
ಏನ್ ಸೂರಜ್ ಅವ್ರದ್ದು ಇಲ್ಲ ಮಾತಾಡಿ.
ಆಪೋಸಿಟ್ ಸೈಡ್ ಉಳಿದಿದೆ ಅಂತ.
ಗೊತ್ತಿದೆ ಅದು
ನಿಮ್ಮ ಇವ್ರು ಲೋಕಲ್ ಯಾರು ಇಲ್ಲಿ ಓಡಾಡೋರು ಅವ್ರನ್ನ ಕರೀರಿ.
ಇದೊಂದು ಬೌಂಡ್ರಿ ಗೌಡ್ರೆ,
ರೆಗ್ಯುಲರ್ ಆಗಿ ರೈತರ ಹತ್ರ ಮಾತಾಡೋರು
ಅಣ್ಣ. ಹೇಳಣ್ಣ ಹೇಳಣ್ಣ
ಇದು ಒಂದು ಬೌಂಡ್ರಿ.
ಯಾರು?
ಓಕೆ ಅಣ್ಣ. ಹಾ ಸರಿ ಸರಿ ಅಣ್ಣ.
ಇಲ್ಲಿ ರೋಡ್ ಅಕ್ವೈರ್ ಮಾಡಿದ್ರಲ್ವಾ, ಈ ಕಡೆಗೆ ನಮ್ಗೆ ಪರಿಹಾರ ಕೊಟ್ಟರು.
ಓಕೆ, ಓ ಈ ಕಡೆನೂ ಇತ್ತು ಅಂತನಾ?
ಇಲ್ಲಿ ರೋಡ್ ಮಾಡಿದ್ರಲ್ಲ, ಈ ಕಡೆನೂ ಇದೆ,
ಅಲ್ಲ, ಜಾಗದಲ್ಲಿ ಒಬ್ರು ಬನ್ನಿ ಅಂತ.
ಈ ಕಡೆಗೂ ಇದೆ, ರೋಡಿಂದ ಆಚೆಗೂ ಇದೆ. ಆಚೆದು ಪರಿಹಾರ ಕೊಟ್ಟಿಲ್ಲ ಅಂತನಾ?
ಕೊಟ್ಟಿಲ್ಲ.
ಅಲ್ಲ, ಹೋಗಿದ್ಯಾ ಇಲ್ವಾ?
ಬನ್ನಿ ಈ ಕಡೆ, ಯಾಕೆ ಹಂಗೆ ಅಡ್ಡಾಡ್ತೀರಿ?
ಅಲ್ಲ, ರೋಡ್ ನಿಮ್ ಜಾಗದಲ್ಲಿ ಮಾಡಿದಾರ ಅಥವಾ ಪಕ್ಕದಲ್ಲಿ ರೋಡ್ ಪಕ್ಕದಲ್ಲಿ ನಿಮ್ ಜಾಗ ಉಳ್ಕೊಂಡಿದ್ಯಾ?
ಈಗ
ಜಿ ಅವ್ರೆ,
ಅಲ್ಲ ಅಲ್ಲ, ನಿಮ್ ಜಾಗನೇ ಹಳೆ ರೋಡ್ಗೆ
ನೀವು ಅಲ್ಲಿ ಮೇಡಮ್ ಹತ್ರ ಬಂದು ನಿಂತ್ಕೊ
ಅಲ್ಲ, ನಮ್ಗೆ ಹೆಂಗ್ ಬೇಕಂಗ್ ಹೋಗ್ಬೇಕು.
ಮೊದಲು ಸ್ಟೇಟ್ ಹೈವೇ
ನೀವ್ ಹೇಳ್ದಂಗೆ
ಹೇಳಿ, ನೀವು ಹಿಂಗೆ ಅಡ್ಡ ಬಂದು
ಏನಿತ್ತು ಆ ರೋಡಿಗೆ
ಈಗ ಹಳೆ ರೋಡ್ ಹಳೇದ್ ರೋಡ್ಗೆ
ನಿಂತ್ಕೊಳ್ಳಿ ಮೇಡಮ್ ಹತ್ರ. ಅದ್ನೇ ಹೇಳ್ತಾರೆ, ಆ ಕಡೆ ಬಂದು ನಿಂತ್ಕೊ ಹೇಳಿ ಮೇಡಮ್ ಹತ್ರ
ಅನಂತ
ಹಳೆ ರೋಡ್ನೆಯ ಈಗ ಸರ್ವೆಗೆ
ಬಂದು, ಮೇಡಮ್ ಹತ್ರ ನಿಂತ್ಕೊಳ್ಳಿ ನೀವು.
ಸರ್, ಇದು ಹೊಸದಾಗಿ ಇವ್ರು ಪ್ಲಾನ್ ಮಾಡಿದ್ದು, ಹೊಸದಾಗಿ ಏನ್ ಅಕ್ವೈರ್ ಆಗಿದೆ ಅದು.
ಬಂದ್ರು, ಇವ್ರು ಸರ್ವೆಗೆ ಬಂದ್ರು. ಬಂದಾಗ ಏನ್ ಮಾಡಿದ್ರು, ಈ ಜಾಗ ಖರಾಬಿಲ್ಲ, ಇದು ಇದು ನಿಮ್ದೇ ಅಂದ್ರು.
ಹಾ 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 ಓಕೆ.
ನಾವೇ ಕೇಳಿದ್ವಿ.
ಈಗ ನಿಮ್ಮ ನಿಮ್ಮ ಮನೆ ಹತ್ರ ಹಿಂಗ್ ಹೋಗೈತಲ್ವಾ ಅಣ್ಣ ರೋಡ್? ನಾನು ನೋಡಿದ್ದೀನಿ. ಈಗ ನಿಮ್ದು ಹಿಂಗಿದೆ ರೋಡ್ ಹೋಗಿದೆ ಹೀಗೆ, ಇದು ಮರಿಯನಗರ ಕಡೆಗೆ ಹೋಗ್ತದೆ, ಈ ಕಡೆಯಿಂದ ಹೋಗ್ತಾ ಇದ್ದೀರಿ. ಈಗ ಇಲ್ಲಿ ನಿಮ್ಮ ಮನೆ ಇರೋದು, ಇಲ್ಲಿ ನಿಮ್ಮ ಮನೆ ಇದೆ ಹೌದಲ್ವಾ? ಜಮೀನು ಇಲ್ಲಿಂದನೇ ಸ್ಟಾರ್ಟ್ ಆಗ್ತದೆ ನಿಮ್ದು, ಹೆಚ್ಚು ಕಡಿಮೆ ಇಲ್ಲಿಂದನೇ ಸ್ಟಾರ್ಟ್ ಆಗಿ ಈಚೆ ಸುಮಾರು ತನಕ ಇದೆ, ಮಧ್ಯದಲ್ಲಿ ನಿಮ್ಮ ಮನೆ ಇದೆ ಹೌದಲ್ವಾ? ಈಗ ಇಲ್ಲಿ ಈಗ ಇಲ್ಲಿ ಅಕ್ವಿಸಿಷನ್ ಆಗಿರೋದು ನಿಮ್ದೇ ಜಾಗ, ಇಲ್ಲಿಂದ ಇಲ್ಲಿ ತನಕ ನಿಮ್ದೇ ಜಾಗ ಅಕ್ವಿಸಿಷನ್ ಆಗಿದೆ.
ಹಾ,
ಇಷ್ಟ ಆಗಿದೆಯಾ ಇಲ್ಲ ಇಲ್ಲಿ ತನಕ ಆಗಿದೆಯಾ, ಇನ್ನೂ ಈಚೆಗೂ ಆಗಿದೆಯಾ ಅಂತ ನೀವು ಹೇಳೋದು ಹೆಂಗೆ?
ನಾನು ಹೇಳ್ತಿರೋದು ಹೆಂಗ್ ಗೊತ್ತಾ, ಇದು ಅಕ್ವೈರ್ ಮಾಡಿದ್ರಲ್ಲ ಇಲ್ಲಿ, ಇದು ನಮ್ಮ ಕಡೆಗೆ ನಮ್ಮ ಮನೆ ಕಡೆಗೆ ನಮಗೆ ಪರಿಹಾರ ಕೊಟ್ರು.
ಹಾ ಹೌದು ಹೌದು ಹೌದಣ್ಣ.
ಈ ಪಕ್ಕಕ್ಕೆ ಉಳ್ಕೋತು, ರೋಡಲ್ಲಿ ಉಳ್ಕೊಂಡಿದೆ ಅಂತ ಅವ್ರು ಹೇಳ್ತಿರೋದು.
ಇಲ್ಲಿ ರೋಡಲ್ಲಿ ಉಳ್ಕೊಂಡಿದ್ದೆ ಇತ್ತಾ? ಹಾ
ಹಳೆ
ಅದು ಹಳೆ ರೋಡು
ಹಾ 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 ಹಾ
ರೋಡ್ನೆಲ್ಲ ಉಳ್ದಿದೆ ನಿಮ್ ಜಾಗ ಅಂತ. ಹಳೆ ರೋಡ ಇದ್ದಿದ್ರೆ ನಮಗೆ ನಾಲ್ಕು ಎಕರೆ ಇಪ್ಪತ್ತೊಂಬತ್ತು ಕುಂಟೆ ಜಮೀನು ಇತ್ತಲ್ಲ, ಆ ನಾಲ್ಕು ಎಕರೆ ಇಪ್ಪತ್ತೊಂಬತ್ತು ಕುಂಟೆ ಜಮೀನಲ್ಲಿ
ಬನ್ನಿ ಹಿಂದಕ್ಕೆ.
ಹ್ಮ್
ಒಬ್ರು ಎರಡು ಎಕರೆ ಹದಿನಾಲ್ಕು ಕುಂಟೆ, ಎರಡು ಎಕರೆ ಹದಿಮೂರು ಕುಂಟೆ ನಾವು ಡಿವೈಡ್ ಮಾಡ್ಕೊಂಡು ಹೋಗೋಣ ಕುಂಟೆ ಹೆಚ್ಚು ಕಡಿಮೆ. ಅದರಲ್ಲಿ ಹದಿನಾಲ್ಕು ಕುಂಟೆ ಒಬ್ರದ್ದು ಹೋಯ್ತು, ಹದಿಮೂರು ಕುಂಟೆ ಒಬ್ರದ್ದು, ಹನ್ನೆರಡು ಕುಂಟೆ ಒಬ್ರದ್ದು ಹೋಯ್ತು.
ಹಾ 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 ಹಾ
ಅದ್ರಲ್ಲಿ ಪಾಣಿ ಐದು ಕುಂಟೆಗೊಂದು, ಮುಕ್ಕಾಲು ಕುಂಟೆಗೊಂದು, ಒಂಬತ್ತು ಕುಂಟೆಗೊಂದು ಎಕ್ಸ್ಟ್ರಾ ಪಾಣಿ ಬರ್ತಾ ಇದೆ.
ಹಾ ಹಂಗೆ ಉಳ್ಕೊಂಡೈತದು.
ಉಳ್ಕೊಂಡಿದೆ
ಅದು ಯಾರ್ದದು?
ಅಂದ್ರೆ ಅದ್ ನಿಮ್
ನಿಮ್ಮ ಹೆಸರಲ್ಲೇ ಬರ್ತಾ ಇದೆ ಯಾರ ಹೆಸರು?
ನಮ್ಮ ಹೆಸರು ಬರ್ತಾ ಇದೆ, ಇದೆಲ್ಲ ಕೊಟ್ಟಿದ್ನಲ್ಲ ನೋಡಿ ಇಲ್ಲಿ ಅವ್ರ ಸರ್.
ಅದು ಸರಿ, ಬಟ್ ರೋಡ್ ಒಳಗೆ ಸೇರ್ಕೊಂಡಿದೆ ಅಂತ ಆ ಜಾಗ, ಅದಕ್ಕೂ ಪರಿಹಾರ ಬೇಕು ಅಂತ ನೀವು ಮೇಡಮ್ ಅವ್ರದ್ದು
ಹೌದೌದು,
ಅದು ಎಕ್ಸಿಸ್ಟ್ ಅದು
ಹೇಳ್ತಿರೋದು.
ಬನ್ನಿ ಬೇಕಾ ನೀವು ಸ್ಪಾಟ್ ತೋರಿಸ್ತೀವಿ ನಾವು.
ಅಲ್ಲ
ಆ ಜಾಗ ಇರೋದೇ ಬೇರೆ, ರೋಡ್ ಮಾಡಿರೋದೇ ಬೇರೆ, ಆ ತರ ಮಾಡ್ಬಿಟ್ಟವ್ರೆ.
ಅಲ್ಲ, ನೀವು ಮನವಿ ಮಾಡಿದ್ದಿದ್ ನಿಜ. ಹಿಂದೆ ಡಿ ಸಿ ಹತ್ರ ಇಟ್ಬಿಟ್ಟು ನಿಮ್ದೆಲ್ಲ ಪ್ರಪೋಸಲ್ ನಾವು ಕಳ್ಸಿದ್ವಿ, ಇವ್ರ ಹೆಡ್ ಆಫೀಸಿಗೆ ಕಳ್ಸಿದ್ವಿ. ಅವರು ಅಪ್ರೂವ್ ಮಾಡಿ ಇಷ್ಟಿಷ್ಟು ಡಿಫ್ರೆನ್ಸ್ ಅಮೌಂಟ್ ಕೊಡಿ ಅಂತ ಹೇಳ್ಬಿಟ್ಟು ಮುನ್ನೂರ ಇಪ್ಪತ್ತು ಜನದ್ದು ಏನೋ ಅಪ್ರೂವ್ ಆಗಿ ಬಂತು ನಮ್ಗೆ. ಅದ್ರಲ್ಲಿ ನಾವೀಗ ಇನ್ನೂರ ಹತ್ತು ಜನಕ್ಕೆ ಆಲ್ರೆಡಿ ದುಡ್ಡು ಕೊಟ್ಟಿದೀವಿ. ನಿಮ್ಮ ಇವರು ಎಷ್ಟೊಂದ್ ಜನ ತಗೊಂಡ್ರು ಬಂದು. ಇನ್ನೊಂದ್ ನೂರ್ ಜನ ನಾವ್ ಎಷ್ಟ್ ನೋಟಿಸ್ ಕೊಟ್ರು ಡಾಕ್ಯುಮೆಂಟ್ಸ್ ತಂದು ಕೊಡ್ತಿಲ್ಲ,
ಕೊಡನೂರಿಗೆ ಬಂದಿಲ್ಲ ಸರ್,
ಹೌದಾ?
ಯಾರು
ಡಾಕ್ಯುಮೆಂಟ್ಸ್ ಕೊಡ್ತಿಲ್ಲ.
ಕೊಡನೂರಿಗೆ ಯಾರಿಗೂ ಬಂದಿಲ್ಲ.
ಬಂದಿರ್ಲಿಲ್ಲ, ಮೇಡಮ್ ಚೆಕ್ ಮಾಡ್ಕೊಂಡು ಹೋದ್ರು, ಅದಕ್ಕೆ ನಾನೇ ಮಾಡ್ತೆ ಅಂತ ಹೇಳಿದೆ.
ಎಲ್ಲಿ ಸುರಣ್ಣ?
ಅಲ್ಲ ಅಲ್ಲ, ನೀವು ನಮ್ ಒಂದ್ಸಲಕ್ಕಾದ್ರು ಬಂದಿದ್ದೀರಾ ಆಫೀಸಿಗೆ, ಬಂದಿಲ್ಲ ಅಂತ ಡಿಫ್ರೆನ್ಸ್ ಅಮೌಂಟ್ ನಿಮ್ದು.
ಈಗ ಒಂದು ಆಫೀಸ್ ವಿಸಿಟ್ ಮಾಡೋಣ. ಇವ್ರ ಆಫೀಸ್ ವಿಸಿಟ್ ಮಾಡ್ಬಿಟ್ಟು ನೀವು ಅರ್ಜಿ ಕೊಟ್ಟಿದ್ರ ಅದನ್ನ ಇದನ್ನ ಎನ್ಹಾನ್ಸ್ ಮಾಡ್ಬೇಕು ಅಂತವಾ?
ಹಾ, ಅರ್ಜಿ ತಗೊಂಡಿದ್ರು, ಅರ್ಜಿ ತಗೊಂಡಿದ್ರು. ನಾಗರಾಜ್ ಅಂತ ಇದ್ರಲ್ಲ, ಅವ್ರು ತಗೊಂಡಿದ್ರು.
ಹಾ
ಏನಂದ್ರೆ
ಇದು ಎರಡನೇ ಇದು ದುಡ್ಡು ಬಂತ?
ನಾಗರಾಜ್ ಅವರು ಬಂದು.